ಗಾಂಧಿ ಭವನದಾಗ ಕೂಡಿದೆವು. ಅಲ್ಲಿಂದ ನಾವು ಮೆರಿಟ್ ಹೋಟೆಲ್ನಲ್ಲಿ ಕೂಡಿದೆವು. ರಾತ್ರಿ ಎಲ್ಲ ಅಕ್ಕನೂ ಇದ್ರು, ಎ.ವಿ. ಪಾಟೀಲ್ ಇದ್ರು, ಎಲ್ಲರೂ ಇದ್ರು. ಇದು ಏನಾಗೈತೆ ಅಂತಂದ್ರೆ ನನ್ನ ವೈಯಕ್ತಿಕ ಅನಿಸಿಕೆಗಳನ್ನು ನಾನು ಹಂಚ್ಕೋತೇನೆ ಅಷ್ಟೇ. ಇವು ಒಬ್ಬ ರಾಜ ಅವನಲ್ಲಿ ಬರ್ತ್ಡೇ ಮಾಡೋರಿದ್ದಾಗ ಹಾಲು ಗೊಳೆ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಆಯ್ತು. ಹಾಲು ಗೊಳೆ ಮಾಡ್ಬೇಕು ಚರ್ಚೆ ಆದಾಗ ಮತ್ತು ಎಲ್ಲರಿಗೂ ಒಂದು ಆದೇಶ ಮಾಡ್ಬಿಡೋಣ, ಮಂತ್ರಿಯವರು ಹೇಳಿದ್ರು, ಅಜ್ಜರ ಒಂದು ಆದೇಶ ಮಾಡ್ಬಿಡೋಣ ಪ್ರಭು, ಎಲ್ಲಾರು ಒಂದೊಂದು ಚರಿಗೆ ಹಾಲು ತಂದು ಒಂದು ಡ್ರಮ್ದಾಗ ಹಾಕಲಿ ಎಲ್ಲಾರು. ಮತ್ತು ನಾವೇನು ಹಾಲು ಹಾಲು ತಗೊಂಡು ಪ್ರಶ್ನೆ ಮಾಡಿ ಎಲ್ಲಾರು ಒಂದೊಂದು ಚರಿಗೆ ಅಂದ್ರೆ ಏನು ಭಾಳ ಎಲ್ಲರಿಗೂ ಭಾರನೂ ಆಗಲ್ಲ ಮತ್ತು ಯಾರಿಗೂ ಹೊರೆನೂ ಆಗೋಲ್ಲ. ಮತ್ತು ನಾವು ಯಾರ ಕಡೆ ಹೋಗಿ ಗೊಳೆ ಮಾಡುವಂತ ಪರಿಸ್ಥಿತಿ ಬರಾಗ ಹಾಲಿನ ಸಮಸ್ಯೆ ಬಗ್ಗೆ ಇರ್ತೈತಿ. ನಮಗೇನು ನಾಳೆ ಒಂದು ಕಾರ್ಯಕ್ರಮಕ್ಕೆ ಹಾಲು ಬೇಕಾಗಿದ್ದಾವು. ನಾ ಏನು ವಿಚಾರ ಮಾಡಿ, ಎಲ್ಲಾರು ಹಾಲು ಹಾಕ್ಲಕತ್ತಾರ, ನಾವೊಬ್ಬ ಒಂದ್ ಚರಿಗೆ ನೀರ್ ಹಾಕಿದ್ರೆ ಏನಾಗುದೈತಿ ಅಂತೇಳಿ ನಾ ವಿಚಾರ ಮಾಡಿ. ಅಂದ್ರೆ ನಾವು MLAಗಳು ಎಲ್ಲಾರು ಪಂಚಮಸಾಲಿ MLAಗಳು. ನಾನು ಬೆಳಗ್ಗೆ ಎಲ್ಲಾರು ಅದು ಮುಚ್ಚಿಕ್ಕಿತ್ತಲ್ಲ, ಮ್ಯಾಗ ಹೋಗೋದು ಹಾರ ಅದು ನೋಡುತ್ತಲ್ಲ, ಅದು ಗೊತ್ತಾಗಲ್ಲದಿತ್ತಲ್ಲಿ ಆ ಹಾಲು ಇದಾವ ಇಲ್ಲೋ ಅಂತ. ಮುಂಜಾನೆ ಅಂತ ಮುಚ್ಚುಣಿಗೆ ತೆಗೆದಾಗ ನೀರ ಐತಿ, ಯಾವ ಒಬ್ಬ ಹಾಲು ಹಾಕಿರ್ಕಿಲ್ಲ. ನಮ್ಮಲ್ಲಿ ಹೆಂಗ ಹಾಲು ಗೊತ್ತಿಲ್ಲ ಸರ್, ನಾನೊಬ್ಬ ಹೋರಾಟದಾಗ ಪಂಚಮಸಾಲಿ MLA ನಾವು ಹೋರಾಟದಾಗ ಭಾಗಿಯಾಗಲಿಲ್ಲ ಅಂದ್ರೆ ಏನಾಗುದೈತಿ? ನಾಳೆ ಹರಿವತ್ತೆ ಅಂತ ಎಲ್ಲಾ ಪಂಚಮಸಾಲಿ ಅವ್ರು ರಾಜೀನಾಮೆ ಕೊಡ್ಲಿ, ಅವ್ರ ಅಪ್ಪ ತಿಳಿಲೇ ಮಾಡ್ತಾರೆ. ನನ್ನ ರಾಜೀನಾಮೆ ಮೊದಲು ಕೊಡ್ತೇನೆ ನಾನು. ಏನ್ ಅಧಿಕಾರ ಬೇಕಂತಾರೆ, ಅದರಿಂದ ನಾವು ಬದುಕಿದೇವೆ ಅಂದ್ರೆ ನಿಗಮನ. ಈ MLA ಐದು ಬದುಕಿದೆವು. ನಮ್ಮ ಅಜ್ಜ ಮುತ್ತಜ್ಜ ನಮ್ಮ ಅಪ್ಪ ನಮ್ಮ ಎಲ್ಲ MLA ಇದ್ರೇನು, ಅವ್ರ ಹೊಟ್ಟೆ ತುಂಬೋದ್ರಿಲ್ಲ. ಏನ್ ಅಧಿಕಾರ ಹೋದತ್ತು, ಎದ್ರ ಸಲುವಾಗಿ ಅಧಿಕಾರ ಕಳ್ಕೊಂಡಿವಿ ಅಂದ್ರೆ ಸಮಾಜ ಸಲುವಾಗಿ ಅಧಿಕಾರ ಕಳ್ಕೊಂತೀವಿ. ವಂಟಮೂರಿ.